ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದ್ರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳದನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷಾ ಅಂದಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ, ಪ್ರಸಂಗ ಬಿದ್ರ ಮಗ್ಲಾಗ್ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ, ಹೆಂಗಾರ ಮಾಡಿ ಹೊಟ್ಟು ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ ಐದೈದೈದೈದು ಐದು ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳಕಬೇ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳುವ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದಲ್ಲಿ ತೊಳಿನ್ರಿಪ್ಪ ಅನ್ನೋರು ನೀವು. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರೋ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡೋ ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿಯನ್ನು ನಂಬಿಕೊಂಡು ಓಟ್ಗೆ ಐನೂರು ಸಾವಿರ ಹಂಚಿದೀವಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ ಮೇಲೆ ಭೂಮಿ ಮೇಲೆ ತಕ್ಕೋಬೇಕ್. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇಕ್. ತಲೆ ಒಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟವ್ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ಯಾರ ನಮ್ಮ ಅಪ್ಪ ಮುಚ್ತಾನೇ.
ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವು ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ. ಏರಾಕ ಬೇಕ. ದುಡ್ಡಿನ್ಯಾಗ ದೊಡ್ಡವ ಈ ಜೈರಾಜ್, ಸೊಕ್ಕಿನ್ಯಾಗ ದೊಡ್ಡವ ಈ ಜೈರಾಜ್, ದೌಲತ್ತಿನ್ಯಾಗ ದೊಡ್ಡವ ಈ ಜೈರಾಜ್. ಹುಟ್ಟುವಾಗ್ಲೇ ಜಯಾನ ಮುಂದಿಟ್ಟುಕೊಂಡು ಹುಟ್ಟಿದವನೇ ಈ ಜೈರಾಜ್. ಅಂದಾಗ ಈ ಊರಲ್ಲಿ ನಾನು ಆಡಿದ್ದೆ ಆಟ, ಮಾಡಿದ್ದೆ ಮಾಟ. ನನ್ನನ್ನ ಎದುರು ಹಾಕೊಳ್ಳೋ ಗಂಡು ಹುಟ್ಟಿಲ್ಲ, ಹುಟ್ಟೋದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಅದು ಈ ಜೈರಾಜ್. ಈ ಜೈರಾಜ್ ಅಂದ್ರೆ ಒಂದ್ ರೀತಿ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತು ಹೋಗ್ತೀರಾ ನನ್ನ ಮಕ್ಕಳ. ಈ ನಮ್ಮ ಪಂಡಿತ ಒಬ್ಬ ಎಲ್ಲಿ ಹಾಳಾಗಿ ಹೋಗ್ತಾನಂತೀನಿ. ಸಾಕಾಗೈತ್ರಿ ಇವನ್ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರನ್ನಂಗಿಲ್ಲ. ತಿಂಗಳಿಗೊಮ್ಮೆ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಬರ್ಲಿ ಮಗ, ಇವತ್ತು ಹಿಂಬರಿಕೆ ತಾರಿನ ಕಂಬ ಏರಿಸ್ತೀನಿ. ಯಾಕಲೇ ಏನತ್ತ
ಆ ಗುರ್ಲಿಂಗ ಗುಮ್ಮಿ ಕಳಿಸಿದ್ನ್ರಿ. ಗುರ್ಲಿಂಗ ತಮ್ಮ ಅರ್ಜುನ ಇಲ್ರಿ, ಅವ ಅರ್ಜುನ ಗುಮ್ಮಿ ಕಳಿಸಿದ.
ಏನ ಕಬ್ರ ಹರಿಯನ ಎದರ ಸಲುವಾಗಿ?
ಎದ್ರ ಸಂಬಂಧ ಅಂತ ಕೇಳ್ತಿರಲ್ರಿ ನೀವು. ಅವ್ರ ಬಡವ್ರ ಕಡೆ ಎಲ್ಲ ಜಮೀನಿಂದ ಪತ್ರ ಬರ್ಸ್ಕೊಂಬ ಅಂತ ಕಳಿಸಿದ್ರಲ್ಲ, ಹೋಗಿದ್ದೆ.
ಹೌದು. ಹ್ಮ್
ಎಲ್ಲಾರ್ಗು ಐದು ಲಕ್ಷ ಕೊಡ್ತೀವಿ ಬರ್ದು ಕೊಡ್ರಿ ಅಂದೆ. ಎಲ್ಲಾರು ಬರ್ದು ಕೊಡಕ್ ತಯಾರಾಗಿ ನಿಂತಿದ್ರು.
ಹ್ಮ್
ಈ ಮಗಗ ಹತ್ತು ಲಕ್ಷ ಕೊಡ್ತೇವೆ ಅಂದ್ರು ಬರ್ದು ಕೊಡಕ್ ತಯಾರಿಲ್ಲ.
ಹೌದಾ?
ನನಗ ಗುಮ್ಮಕ್ ಬಂದ, ಗುಮ್ಮಕ್ಕ ಬರದೇನು ಗುಮ್ಮೆ ಬಿಟ್ಟ. ನನಗೊಬ್ಬಂಗ ಏನು ಗುಮ್ತಿದಿ, ಮನ್ಯಾಗ ಗೌಡಪ್ಪದನ ಅವಂಗೂ ಗುಮ್ಮ ಬಾ ಅಂದೆ.
ಅಲ್ಲಿ ಹಾದಿಲೇ ಹೋಗುದೇವ ತಂದು ಮನ್ಯಾಗ ಹೋಗ್ಸವನ.
ಏ ಬರತ್ತಲ್ರಿ, ಅಷ್ಟ ಅನ್ಲಿಲ್ಲವ. ಏ ನಾಲಾಯಕ್ ನನ್ನ ಮಗನ, ಲೇ ಲುಚ್ಚ ನನ್ನ ಮಗನ, ಲೇ ಹಡಪತ್ತಿದ ಹಂದಿ ನನ್ನ ಮಗನ, ಹಿಂಗ ನನಗ ಬೈದ್ರಿ.
ಪಂಡಿತ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ.
ಹ ಯಾಕ್ರಿ?
ಬೇಯು ತಿಂಡಿ ಆಗಿದ್ರೆ ಹೇಳು, ಮುಂದೆ ಕೂತು ಬೇಸ್ಕೊತನ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ.
ಏ ಹಂಗಲ್ರಿ,
ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ ನಾವು.
ಅವ ಹಿಂಗ ನನಗಂದ ಗುಮ್ಮಿ ಕಳಿಸಿದ.
ಅಷ್ಟು ದಿಮಾಕಿನಲ್ಲಿ ಅಮ್ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಹಚ್ಚಕ್ಕಿತ್ತಿ ನಾವು. ಅಷ್ಟು ದಿಮಾಕಿರ್ಬೇಕಾದ್ರ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ ನಾವು. ನಮ್ಗೆ ಅಷ್ಟು ದಿಮಾಕಿರಬಾರ್ದಲೆ. ಅದಕ್ಕೆ ನೀ ಏನ್ ಹೇಳಿ ಬಂದಿ?
ಏ ಇವತ್ತು ಬೇಕಾದಾಗಲಿ ಮನಿಗೆ ಬಾ, ನೀನ ನೋಡೇ ಬಿಡ್ತೀವಿ ಅಂತ ಹೇಳೇನ್ರಿ.
ಒಟ್ಟು ಮನೆಗೆ ಕರ್ಸವ.
ಏ ನನಗೆ ಗುಮ್ಮೆ ನನ್ನ ಮ್ಯಾಗ ಮತ್ತೆ ನಿಮಗ್ ಬಿಡ್ತಾನ ನಾವು? ನಾ ಒಬ್ಬನ ಹೆಂಗ್ ಗುಮ್ಮಿಸ್ಕೊಲಿ? ನಾ ಏನು ಹುಚ್ಚೋಳ ಮಗನ? ಅದಕ್ಕೆ ನಿಮಗೂ ಇಲ್ಲಿ ಬರಲಿ ಅಂತೇಳಿ ಕರೆ ಕಳಿಸಿ.
ಆಯ್ತು, ಬಂದು ಕೇಳಲಿ. ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ. ನೀ ಮೂರು ಮುಚ್ಕೊಂಡ.
ಯಾಕೆ ನಮ್ಮ ಪಂಡಿತಿಗೇನೋ ಬಾಳ ಬೈದು ಹೊಡೆದ ಕಳಿಸಿದಿ ಅಂತ ಯಾಕೆ ಸಣ್ಣಂಗೆ ನೋಸ್ತತನ?
ಕಂಡು ಕಂಡವ್ರೊಳಗೆ ಬೇಲಿ ಹಾಕಾಕ್ತಿ ಅಂತ ನಿಂದು ಸಣ್ಣಗೆ ಕಡಿಯಾಕತ್ತೈತೆನ?
ಕಣ್ಣಿಟ್ಟಿರೋ ಹೆಣ್ಣಾಗ್ಲಿ ಮಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಕೊಡೋಣಲ್ಲ ಈ ಜಯರಾಜ್. ನಿನ್ನ ಪುಟ್ಟಗೋಸಿ ನಿನ್ನ ಮೂರ್ ಎಕರೆ ಜಮೀನು ನನಗೆ ಯಾವ ಲೆಕ್ಕ?
ನಿನಗ ನನ್ನ ಜಮೀನು ಬೇಕು.
ಹೌದು.
ಪಂಡಿತ್ರ, ನೀನು ಬಾಳ್ ತಿಳಿದವದಿ ಅಂತ ಕೇಳಿದ್ದೆ.
ಹೇಳಪ್ಪ. ಏ ಊರಾಗ ಮಂದಿ ಅಂತಾರ್ರಿ, ನಮಗೂ ಏನು ಗೊತ್ತಿಲ್ಲ.
ಒಂದ್ ಆಸ್ತಿ ಒಳಗೆ ಯಾರ್ಯಾರಿಗೆ ಪಾಲಿರತ್ತ?
ತಂದೆ ಹುಟ್ಟಿದವ್ರಿಗೆ ಪಾಲಿರುತ್ತ,
ಹಂಗಾದ್ರೆ ನಿಮ್ಮ ಸಾವುಕಾರನ ನಮ್ಮ ತಂದೆಗೆ ಹುಟ್ಟ್ಯಾನ?
ಅದನ್ನ ಇವ್ರ ಅವ್ವಗ ಕೇಳ್ಬೇಕಪ್ಪ. ಅಲ್ಲ ಮಾತಿನ ಮುಂದೆ ಅನ್ನಿರಿ, ನಮಗೂ ಗೊತ್ತಿಲ್ರಿ ಮಾತಿನ ಮುಂದೆ. ನಿಮ್ ನಿಮ್ ಪರ್ಸನಲ್ ಮ್ಯಾಟ್ರ್ ನಮ್ಗೆ ಎದಕ್ ಬೇಕಪ್ಪ?
ಆಯ್ತಪ್ಪ, ನಾನ್ ನಿಮ್ಮ ಅಪ್ಪಗ ಹುಟ್ಟಿನಿ, ಬಿಟ್ಟು ಕೊಡು.
ಕಂಡು ಕಂಡವರೆಲ್ಲ ಬಂದು ನಿಮ್ಮ ಅಪ್ಪ ಹುಟ್ಟಿನಿ ಅಂದ್ರೆ ಒಪ್ಕೊಳಕ್ಕಾಗತ್ತ? ಡಿ ಎನ್ ಎ ಟೆಸ್ಟ್ ಮಾಡಿಸ್ತೀನಿ, ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ್ದೆ ಅಂದ್ರೆ ಬಿಟ್ಟು ಕೊಡ್ತೀನಿ.
ಇವನೊಂದ್ ರೀತಿ ಕೀಚಕ ಕುಲದವನು, ಸುಮ್ನೆ ಎದುರು ಹಾಕೊಳಕ್ ಹೋಗ್ಬೇಡ. ನೋಡೋ, ನಾನೇನಿದ್ರು ವ್ಯವಹಾರಸ್ಥ, ವ್ಯವಹಾರ ಮಾಡೋಣ. ಏಯ್, ಎಮ್ಮಿ ನೀರಾಗ ಮನೆಗೆ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಗತ್ತನ?
ಹೌದ್ರಿ.
ತರಾಗಲ್ಲ ದುಡ್ಡ. ನೋಡೋ, ಎಲ್ರಿಗೂ ಎಕರೆಗೆ ಐದು ಲಕ್ಷ ಕೊಟ್ಟು ಖರೀದಿ ಮಾಡ್ತಾ ಇದ್ದೀನಿ, ಆದ್ರೆ ನಿನಗೆ ಎಕರೆಗೆ ಇಪ್ಪತ್ತು ಲಕ್ಷ ಕೊಡ್ತೀನಿ. ಇರೋ ಮೂರು ಎಕರೆ ಜಮೀನಿಗೆ ಅರವತ್ತು ಲಕ್ಷ ತೆಗೆದುಕೋ, ಬಿಟ್ಕೊಡು.
ಅಷ್ಟ ಅಲ್ಲೋ, ನಿಮ್ಮ ತಮ್ಮಗ ಸರ್ಕಾರಿ ನೌಕರಿ ಕೊಡಿಸ್ತಾರ, ನಿನಗೂ ಬೇಕಾದ್ರೆ ಒಂದು ಫಿಗರ್ ಕೊಡ್ತಾರ. ಮನಸ್ಸು ಮಾಡಿ
ಎಷ್ಟಿದೆ ಇದರಲ್ಲಿ?
ಅರವತ್ತು ಲಕ್ಷ.
I mean sixty lakh.
ನಾ ಇಂಗ್ಲೀಷ್ನಾಗ ಭಾಳ ಈಕ ಗೊತ್ತಾಗ್ತಿಲ್ಲ.
ನನಗೆ ಕೇಳಿ ಇನ್ನು
ಇದಕ್ಕೆ ಇನ್ನೊಂದು ಅರವತ್ತು ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಒಂದು ಕೋಟಿ ಬೀಸ್ ಲಾಖ್.
ಆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ನಾನು ನಿಮಗೆ ಕೊಟ್ಟು ಹೋಗ್ತೀನಿ. But I will come back after three days. ಕೊಟ್ಟ ಮಾತಿನಂತೆ ಮೂರು ದಿನ ಬಿಟ್ಟು ಇದೇ ಜಾಗಕ್ಕೆ ಅಪ್ಪ ಹುಟ್ಟಿದ ಮಗನಾಗಿ ಬರ್ತೀನಿ. ಮೂರ್ ದಿನಾನು ನೀವು ಇದರಲ್ಲಿರುವ ಹಣ ತಿಂದು ಬದುಕಿರಬೇಕು. ಮೂರ್ ದಿನದವರೆಗೂ ಇದರಲ್ಲಿರುವ ಹಣ ತಿಂದು ನೀವು ಬದುಕಿದ್ದೆ ನಿಜವಾದ್ರೆ ನನ್ನ ಮೂರು ಎಕರೆ ಜಮೀನನ್ನ ನಿಮಗೆ ಫ್ರೀಯಾಗಿ ಬಿಟ್ಟುಕೊಟ್ಟು ಹೋಗ್ತೇನೆ. ಒಂದ್ ವೇಳೆ ಸತ್ತಿದ್ರಿ ನಿಮ್ಮ ಹೆಣದ ಮೇಲೆ ಮೂರು ಹಿಡಿ ಮಣ್ಣಾಕ್ತೇನೆ ತಗೋರಲೇ.
ಕಾಗದ ತಿಂದು ಬದುಕಾಕ ನಮ್ ನನ್ನ ಕತ್ತಿ ಮಾಡಿದೇನ?
ಕತ್ತಿನೂ ಕಾಗದ ತಿಂದು ಬದುಕೋದಿಲ್ಲಲ್ಲ. ಮನುಷ್ಯ ಬದುಕಬೇಕು ಅಂದ್ರೆ ಅನ್ನ ಬೇಕು, ಅನ್ನ ಬೇಕು ಅಂದ್ರೆ ಅನ್ನದಾತ ಇರಬೇಕು, ಅನ್ನದಾತ ಇರಬೇಕು ಅಂದ್ರೆ ಪವಿತ್ರವಾದ ಭೂಮಿ ಇರಬೇಕು. ಅಂತ ಪವಿತ್ರವಾದ ಭೂಮಿ ಒಳಗ ಸುಗರ್ ಫ್ಯಾಕ್ಟ್ರಿ ಹೆಸರಿನಾಗ ಸರಾಯ್ ಫ್ಯಾಕ್ಟ್ರಿ ಕಟ್ಟಕೊಂಟಿಯಲ್ಲೇ ಚಿಪ್ಪಾಡಿ, ಇದು ಪವಿತ್ರವಾದ ರೈತನ ಭೂಮಿ.
ಯಾಕ ಸುಮ್ನೆ ರೈತ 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 ಅಂತ ಸಾಯ್ತೀಯ? ಆ ಶೋಕಿಗೋಸ್ಕರ ಹೆಗಲ ಮೇಲೆ ಹೆಸರು ಟಾವೆಲ್ ಹಾಕೊಂಡು ನಮ್ಮಂತ ರಾಜಕಾರಣಿಗಳು ಎಂಜಲಾಸಿಗೆ ನಾ ಈ ರೀತಿ ಬಾಲ ಅಲ್ಲಾಡಿಸ್ತೀರಾ? ನಿಮ್ಮಂತ ರೈತರನ್ನ, ರೈತ ಮುಖಂಡರನ್ನ ಎಲ್ಲಿಟ್ಟಿದ್ದೀನಿ? ಎಲ್ಲಿ? ಒಟ್ಟಿಗೋಸಿ ರೈತ ಅಂತೆ ರೈತ.
ಮಿಸ್ಟರ್ ಜೈರಾಜ್, ನೀನ್ ತಿಳ್ಕೊಂಡಾಗೆ ಹಸಿರು ಟವೆಲನ್ನ ಹೆಗಲ್ ಮೇಲೆ ಹಾಕೊಂಡು ಸೌಕಿ ಮಾಡೋ ಡೂಪ್ಲಿಕೇಟ್ ರೈತ ನಾನಲ್ಲ. ಕಬ್ಬಿನ ಗಣಕಿ ಕಡದ ಮಡ್ಯಾಗ ತುರುಕಿ ಆದ ಮಡ್ಯಾಗ ನೂರು ಟನ್ ಕಬ್ಬು ಬೆಳೆಯುವ ಮೈಗೂರು ಊರಾಗ ಹುಟ್ಟಿದ ರೈತ ಅದೇನೆ.
ದೇಶ ಕಾಯೋ ಸೈನಿಕರನ್ನೇ ಬಿಟ್ಟೋರಲ್ಲ ನಾವು. ಅವ್ರ ಮೇಲೆ ಸಂಶಯ ಪಡೋ ರಾಜಕಾರಣಿಗಳು ಇನ್ ನಿಮ್ಮನ್ನು ಬಿಡ್ತೀವ?
ಹ್ಮ್ ನೀ ಬರೇ ದೇಶ ಕಾಯು ಸೈನಿಕರ ಮೇಲೆ ಅಷ್ಟ ಸಂಶಯ ಪಡಮಲ್ಲ, ನಿನ್ನ ಹೆತ್ತ ತಾಯಿಗೂ ಹೋಗಿ ಕೇಳಿತಿ ಮಮ್ಮಿ ನಮ್ಮ ಪಪ್ಪ ಯಾರು ಅಂತ. ಹೆತ್ತ ತಾಯಿ ಮೇಲೆ ಸಂದೇಹ ಪಡುವ ಹಲ್ಕಟ್ ರಾಜಕಾರಣಿ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪಿನ ಇಟ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಾಯ ಮಾಡಿ ವಿಶ್ವಕ್ಕೆನೆ ಆಧ್ಯಾತ್ಮದ ಅಡುಗೆಯನ್ನು ಉಣಬಡಿಸಿ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಆದ್ರೆ ತನ್ನ ಬೆವರಿನ ಹನಿಯನ್ನ ಭೂಮಿಗೆ ಸುರಿಸಿ ಬೆವರಿನ ಹನಿಯಿಂದ ಬರುವ ಪ್ರತಿಯೊಂದು ಅನ್ನದ ಕಾಳನ್ನ ಜಗತ್ತಿಗೆ ಅರ್ಪಿಸಿ ಜಗತ್ತಿನ ಸಕಲ ಜೀವರಾಶಿಗೆ ಅನ್ನ ಹಾಕುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರ. ನೀನ್ ಯಾರ ತಂಟೆಗೆ ಹೋದ್ರ ಬಚಾವಾಗ್ಬೋದು, ಅನ್ನದಾತ ನೇಗಿಲ ಯೋಗಿ ತಂಟೆಗೆ ಹೋದ್ರ ಸುಟ್ಕೊಂಡು ಹೊಕ್ಕಿ. ನೀ ಗಾಳಿ ಆದ್ರೆ ನಾ ಬಿರುಗಾಳಿ, ನೀ ಬಿರುಗಾಳಿ ಆದ್ರೆ ನಾ ಸುಂಟ್ರ ಗಾಳಿ, ನೀ ಸುಂಟ್ರ ಗಾಳಿ ಆದ್ರೆ ನಾ ಸುನಾಮಿ.
ಹೋಗಲೇ ಹೋಗ, ಐತು ಮಗನ, ಇನ್ನೊಂದ್ಸರಿ ಸಿಗ ನೀನ. ಐತ್ಲೇ ಐತಿ ನಿಂದ, ಹೋಗಲೇ ಕಂಡನ ಮಗನ ಹೋಗ.
ಇದ್ದಾಗ ಒಂದು ಮಾತು ಮಾಟ ಇಲ್ಲ, ಹೋದಾಗ ಜಿಗದಾಡ್ತಿಯಲ್ಲೇ.
ಇಲ್ಲಪ್ಪ, ಅವ ಕೈಯಾಗ ಖಡ್ಗ ಹಿಡ್ಕೊಂಡಿದ್ದ, ಚುಚ್ಚಿದ್ನಂದ್ರ
ಒಟ್ಟು ಏನ್ ಸುಚ್ಚಿದ್ರು ಗೌಡಗ ಚುಚ್ಚಲಿ.
ನಡಬಕ್ ನೀವು ನಿಂತಿದ್ದೀರಲ್ಲ, ನಿಮ್ಗೆ ಹೆಂಗ್ ಚುಸ್ತಾನವ? ಅದಕ್ಕೆ
ಹೇ ಪಂಡಿತ, ಎಮ್ ಎಲ್ ಎ ಕೃಷ್ಣಪ್ಪನವ್ರ ನಂಬರ್ ಹೇಳ.
ಏ ಹೇಳ್ತೇನೆ ತಡ್ರಿ, ಚೇಂಜ್ ಆಗೈತ್ರಿ ಅದು. ಹಾ ತಗೋರಿ, nine seven four three double six double six one eight.
ಹೇಳ. ಏ ಕನ್ನಡದಾಗ ಹೇಳಲೆ.
ಗೌಡಪ್ಪಗೆ ಇಂಗ್ಲೀಷ್ ಬರಂಗಿಲ್ಲ, ಸಾಲಿ ಕಲ್ತಿಲ್ಲಲ್ಲ, ಗೊತ್ತಿದ್ದಿದ್ದಿಲ್ರಿ. ತಗೋರಿ, ಕನ್ನಡದಾಗ ಹೇಳ್ತೇನೆ ನೋಡ್ರಿ, ತೊಂಬತ್ತೇಳು ನಲವತ್ಮೂರು ಡಬಲ್ ಆರು ಡಬಲ್ ಆರು ಒಂದು ಎಂಟು.
ಹ್ಮ್ ಹ್ಮ್ ಅಲ್ಲಲ್ಲಿ ಇಂಗ್ಲೀಷ್ನಾಗ ಕೇಳ್ರಿ ಸಿಗಸಂತಿ, ಕನ್ನಡದಾಗ ಕೇಳ್ರಿ ಹಾರಂತಿ, ಬರೀ ಏನ್ ಸಿಗಸು ಹಾರಿ ಹೋದವನು ಅನ್ಸುತ್ತ.
ಅದು ತಂಡಿ ಬಿಟ್ಕೊಡಿ ಹಂಗ ಹಾಕತ್ತ ಹೇಳಪ್ಪ.
ನಮಸ್ಕಾರ, ನಾನು ಜಯರಾಜ್ ಮಾತಾಡ್ತಾ ಇರೋದು. ಏನಿಲ್ಲ, ಹಿಂದೊಮ್ಮೆ ಭೇಟಿಯಾದಾಗ ನಿಮ್ಮ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದೇ ಊರಲ್ಲಿ ನಾನೊಂದು ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಲ್ಲಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕೆಲಸಕ್ಕೆ ಅಷ್ಟೋ ಇಷ್ಟೋ ಜನಗಳು ಒಪ್ಕೊಂಡು ತಮ್ಮ ಜಮೀನನ್ನು ಬಿಟ್ಕೊಡ್ತಾ ಇದ್ದಾರೆ. ಆದರೆ ಕೆಲವೊಬ್ರು ತೊಂದರೆ ಕೊಡ್ತಾ ಇದ್ದಾರೆ. ಇದನ್ನು ನೀಗಿಸೋದಕ್ಕೆ ಒಬ್ಬ ಒಳ್ಳೆ ವ್ಯಕ್ತಿನ ಕಳಿಸ್ಕೊಡಿ ಅಂತ ಹೇಳಿದ್ದೆ. ಕಳಿಸ್ಕೊಟ್ಟಿದ್ರ, ತುಂಬಾ ಸಂತೋಷ. ನಾ ಮತ್ತೆ ಮಾತಾಡ್ತೇನೆ. ಏ, ಕರ್ಣ ಅನ್ನೋ ವ್ಯಕ್ತಿನ ಕಳಿಸಿದಾರಂತ ನೋಡು.
ಏ ಬಂದ್ರಿ
ಅಂದ್ಹಾಗೆ ತಮ್ಮ ಹೆಸರು?
ಕರ್ಣ ಅಂತ.
ಹಾ, ಸಂತೋಷ. ನೋಡಿ, ಎಮ್ ಎಲ್ ಎ ಕೃಷ್ಣಪ್ಪನವರು ತಮ್ಮ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ.
ಹೌದು.
ಅದೇ ನಾ ಈ ಊರಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ.
ಹ್ಮ್
ನಾನು ಮಾಡ್ತಾ ಇರೋ ಕೆಲಸಕ್ಕೆ ಎಷ್ಟೋ ಎಷ್ಟೋ ಜನಗಳು ಒಪ್ಕೊಂಡು ತಮ್ಮ ಜಮೀನನ್ನ ಬಿಟ್ಕೊಟ್ಟಿದ್ದಾರೆ. ಆದ್ರೆ ನಾಲ್ಕು ಅಕ್ಷರ ಕಲ್ತಿದ್ದೀನಿ ಅನ್ನೋ ಜನಗಳು ನನಗೆ ಗುಣ ಇಡೋದಕ್ಕೆ ಆರಂಭ ಮಾಡಿದ್ದಾರೆ. ನಾನು ಅವರನ್ನ ಎದುರು ಹಾಕೊಳ್ಳೋದೇನು ದೊಡ್ಡ ಮಾತಲ್ಲ. ಆದ್ರೆ ಐದು ವರ್ಷಕ್ಕೊಮ್ಮೆ ಮತ್ತೆ ಚುನಾವಣೆಗೆ ಅವ್ರ ಮನೆ ಬಾಗಿಲಿಗೆ ಹೋಗ್ಲೇಬೇಕಲ್ಲ. ಆವಾಗ ಎಲ್ಲಿ ಅವಕಾಶ ನೋಡಿ ನನಗೆ ಗುಣ ಇಟ್ಟಾರೇನೋ ಭಯ. ಅದಕ್ಕೆ ಈ ಕೆಲಸನ ತಾವು ಮುಂಚೂಣಿಯಲ್ಲಿ ನಿಂತುಕೊಂಡು ಕೆಲಸ ಮಾಡಿಕೊಟ್ಟಿದ್ದೆ ಆದ್ರೆ ತುಂಬಾ ಸಹಾಯ ಆಗತ್ತೆ ಅಂತ.
ಹ್ಮ್ ಅಂದ್ರೆ ಎಲ್ಲೂ ನಿಮ್ಮ ಹೆಸರು ಮುಂದೆ ಬರಬಾರ್ದು, ಆ ಕೆಲಸ ಆಗಿರ್ಬೇಕು.
ಹಾ,
ಚುಟ್ಕೆ ಹೊಡೆದ್ರೆ ಆ ಕೆಲಸ ಮಾಡ್ಕೊಡ್ತೀನಿ.
ತುಂಬಾ ಸಂತೋಷ. ಹ್ಮ್, ನೀವು ಮಾಡ್ತೀರಿ ಅನ್ನೋ ವಿಶ್ವಾಸ ಇಟ್ಕೊಂಡಿದ್ದೀನಿ.
ಹೌದು.
ಈ ಕೆಲಸ ಮಾಡಿಕೊಟ್ಟಿದ್ದೆ ಆದ್ರೆ ನಿಮ್ಗೆ ಯೋಗ್ಯವಾದ ಬಹುಮಾನ ಕಟ್ಟಿಟ್ಟ ಬುತ್ತಿ.
ಗೌಡ್ರ, ಈಗ ಹೋದವ ಯಾರು ಅದನಲ್ರಿ ಅವ?
ತಂಗ್ಯವ ಅರ್ಜುನ.
ಇವ್ರ ಕಾರಣ ನೀವ ದುರ್ಯೋಧನ, ನಾನ ಶಕುನಿ. ಇನ್ನ ದ್ರೌಪದಿ ಒಬ್ಬಕ್ಕೆ ಬಾಕಿ ಉಳಿದ್ ನೋಡ್ರಿ, ಕುರುಕ್ಷೇತ್ರ ಚಾಲೂನ.
ತಂಗ್ಯಮ್ಮ, ತಂಗ್ಯವ್ವ, ಇವ್ರ ಹೆಸರು ಮಿಸ್ಟರ್ ಕರ್ಣ ಅಂತ.
ನನ್ನ ತಂಗಿ ಶೀಲಾ ಅಂತ. ಹ್ಮ್ ಅಮ್ಮ, ಇವರು ಇನ್ ಮುಂದೆ ನಮ್ಮ ಮನೆಯಲ್ಲೇ ಇರ್ತಾರೆ. ಗೆಸ್ಟ್ ಹೌಸಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡು. ಆ, ನೋಡಿ, ನಿಮ್ಗೇನೇ ಬೇಕಾದರೂ ಕೇಳಿ, ನಿಮ್ಮ ಮನೆ ಅಂದ್ಕೊಳ್ಳಿ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ.
ಆಯ್ತು. ಓಕೆ. ಓಕೆ.
ಸರಿ.